ಶಾಲೆ ಹಿರಿಯ ಪ್ರಾಥಮಿಕ ಶಾಲೆ ಭಾಳ ಫೇಮಸ್ ಇರುವಂಥ ಶಾಲೆ. ಸುಮಾರು 100 ವರ್ಷಗಳ ಇತಿಹಾಸ ಇರುವಂಥ ಈ ಶಾಲೆಗೆ ನಾವು ಇಲ್ಲಿವರೆಗೆ ಶಿಕ್ಷಕರ ಕೊರತೆಯನ್ನು ಅನುಭವಿಸೋದು ತುಂಬ ಕಡಿಮೆ. ಶಿಕ್ಷಕರು ಇದ್ದಾರೆ ಅನ್ನೋ ಕಾರಣಕ್ಕಾಗಿಯೇ ಇಲ್ಲಿ ಶಾಲೆ ಮಕ್ಕಳನ್ನು ಕಳಿಸೋದು. ಬಡ ಮಕ್ಕಳಿದ್ದರೂ ಕೂಡ ಈ ಕೆರೆಕೋಣ ಶಾಲೆ ಒಳ್ಳೆಯ ಶಾಲೆ, ಇಲ್ಲಿ ಬಂದರೆ ಮಕ್ಕಳು ಭಾಳ ಒಳ್ಳೆಯ ರೀತಿಯಿಂದ ಕಲಿತಾರೆ ಅನ್ನೋ ಒಂದು ವಿಶ್ವಾಸದಿಂದ ನಮ್ಮ ಎಲ್ಲ ಪಾಲಕರು ಕಲಿಸಿದ್ದಾರೆ. ಮತ್ತು ಇಲ್ಲಿರುವಂಥ ಅತ್ಯಂತ ಹಿಂದುಳಿದ ಬಡ ಮಕ್ಕಳೇ ಹೆಚ್ಚಾಗಿ ಬರ್ತಾ ಇರುವಂಥ ಸಂದರ್ಭದಲ್ಲಿ ನಮಗೆ ನೈಜವಾದಂಥ ಶಿಕ್ಷಣ ಮತ್ತು ಸರಿಯಾದಂಥ ಶಿಕ್ಷಣ ಸಿಗ್ತಾ ಇಲ್ವಾ, ಇಲ್ಲ ಇದೆಯಾ ಅನ್ನುವ ಒಂದು ಕೊರಗು ಶುರುವಾಗಿದೆ. ಮೊನ್ನೆ ಮೊನ್ನೆವರೆಗೆ CRP transfer ಆಗುವ ತನಕ ನಮಗಿಲ್ಲಿ 3 ಜನ ಶಿಕ್ಷಕರಿದ್ದರು ಮತ್ತು ಒಬ್ಬರು ಅತಿಥಿ ಶಿಕ್ಷಕರನ್ನು ನಾವು ತೆಗೆದುಕೊಂಡಿದ್ವಿ. ಅಂದರೆ 4 ಜನ ಶಿಕ್ಷಕರು ಭಾಳ ಚೆನ್ನಾಗಿ ಕಲಿಸ್ತಾ ಇದ್ದರು. ಆದರೆ ಇವತ್ತು ಇಂಥ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 7 ವರ್ಗನೂ ಸರಿಯಾಗಿ ನಡೀತಾ ಇದೆ. ಅಂಥ ಸಂದರ್ಭದಲ್ಲಿ ಇಬ್ಬರು ಶಿಕ್ಷಕರನ್ನು ಇಟ್ಟುಕೊಂಡು ಇದೇ ಶಿಕ್ಷಕರಿಂದ ಕಂಟಿನ್ಯೂ ಮಾಡಿ ನೀವು ಶಾಲೆ ಮಾಡಿ ಅಂತ ಹೇಳ್ತಾರೆ. ಪಾಲಕರು ಯಾವ ಯಾವ ಒಂದು ಇದರಿಂದ ಕಳಿಸಬೇಕು, ಯಾವ ಧೈರ್ಯದಿಂದ? ಅದಕ್ಕೆ ನಮಗೆಲ್ಲ ಆಕ್ರೋಶ ಆಗಿದೆ. ಮತ್ತು ಇಲ್ಲಿ ಪಾಲಕರು ಹೇಳ್ತಾರೆ ನಾವಿನ್ನು ಮಕ್ಕಳನ್ನ ಕಳಿಸೋದಿಲ್ಲ ಅಂತ. ನಾವು ರಿಕ್ವೆಸ್ಟ್ ಮಾಡಿದ್ವಿ, ಇಲ್ಲ ಏನಾದ್ರು ಮಾಡೋಣ ಅಂತ. ಬಿ ಅವರಿಗೆ 2 ಸಲ ಅಪ್ಲಿಕೇಶನ್ ಕೊಟ್ವಿ. ಬಿ ಅವರು ಹೇಳ್ತಾರೆ ತಮಗೆ ಕಷ್ಟ ಇದೆ, ನಾವು ಹೆಂಗೆ ಕೊಡೋದು, ನೀವು ಏನಾದರೂ ಅಡ್ಜಸ್ಟ್ ಮಾಡಬೇಕು, ಬೇರೆ ಬೇರೆ ಶಾಲೆಯಲ್ಲೂ ಇದೇ ಕಥೆ ಇದೆ ಅಂತ ಹೇಳ್ತಾರೆ. ಆದರೆ ನಮಗೆ ಆ ಬಿ ಅವರಿಗೆ ಏನು ಹೇಳಬೇಕು ಅಥವಾ ಅಧಿಕಾರಿಗಳಿಗೆ ಏನು ಹೇಳಬೇಕು ಅನ್ನೋ ನಮ್ಗೆ ಅರ್ಥ ಆಗೋದಿಲ್ಲ. ಬಟ್ ನಮಗೆ ಕಷ್ಟ ಇದೆ, ಮಕ್ಕಳು ಶಾಲೆಗೆ ಕಳಿಸೋದಿಲ್ಲ ಅಂತ ಪಾಲಕರು ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಹಲವಾರು ಪಾಲಕರ ಅಭಿಪ್ರಾಯ ಏನಿದೆ ಅಂತಂದರೆ, ಮೊದಲು ನನಗೆ ಶಿಕ್ಷಣ ಸಿಗ್ತಾ ಇಲ್ಲ, ಒಬ್ಬರೇ ಶಿಕ್ಷಕರು ಇದ್ದು ಕಲಿಸಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಪಾಲಕರ ಕಷ್ಟ ಮತ್ತು ಮಕ್ಕಳ ಕಷ್ಟವನ್ನು ಅರ್ಥಕೊಂಡು ಇವತ್ತು ನಾವು ಒಂದು ನಮ್ಮ ಶಾಂತಿಯುತ ಧರಣಿ ಮಾಡಬೇಕು. ನಮಗೆ ಶಾಲೆ ಕಲಿಸಿದ್ರು ಅಷ್ಟೇ ಬಿಟ್ಟರು ಅಷ್ಟೇ ಅನ್ನುವಂಥ ಒಂದು ವಾತಾವರಣ ಬರಬಾರ್ದು. ನಮಗೆ ಶಿಕ್ಷಕರು ಬೇಕೇ ಬೇಕು ಅನ್ನೋ ಒಂದು ಒಮ್ಮತ ನಿರ್ಧಾರ ಮಾಡಿಕೊಂಡು ನಾವು ಇವತ್ತು ಈ ಒಂದು ಹೋರಾಟಕ್ಕೆ ಹಿಡಿದಿದ್ದೇವೆ. ಮತ್ತು ನಮ್ಮ ಹೋರಾಟ ಹೇಗಿದೆ ಅಂತಂದರೆ ಶಾಂತಿಯುತ ಹೋರಾಟ ಮತ್ತು ಅನಿರ್ದಿಷ್ಟ ಅವಧಿ. ಇವತ್ತು ನಮ್ಮದು ಶುರುವಾಯಿತು ಅಂತಂದರೆ ನಮಗೆ ಶಿಕ್ಷಕರು ಕೊಡೋ ತನಕ ನಾವು ಬಿಡುವ ಪ್ರಶ್ನೆಯೇ ಇಲ್ಲ.